ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಪಾರ್ಟಿ ಹಾಲ್ನಲ್ಲಿ ಎಲ್ಲರ ಎದುರು ಸಿಕ್ಕಿಬಿದ್ದ ಸಿರಿಯನ್ನು ಅಜಿತ್ ಬಂದು ತನ್ನ ಗರ್ಲ್ ಫ್ರೆಂಡ್ ಎನ್ನುವ ಮೂಲಕ ಅವಳನ್ನು ಬಚಾವ್ ಮಾಡಿದ್ದ. ಆದರೆ ಇದು ಗಂಡ ಹೆಂಡತಿ ಮಧ್ಯೆ ಇದ್ದ ಬಿರುಕನ್ನು ಜಾಸ್ತಿ ಮಾಡಿ ಸಾಮ್ರಾಟ್ಗೆ ಕೋಪ ತರಿಸಿತ್ತು. ಅವನು ಅದೇ ಕೋಪದಲ್ಲಿ ಮನೆಗೆ ಹೊರಟು ಬಂದಿದ್ದ. ಎಲ್ಲರ ಮುಂದೆ ತನ್ನನ್ನು ಗರ್ಲ್ ಫ್ರೆಂಡ್ ಎಂದು ಹೇಳಿದ್ದಕ್ಕೆ ಕೋಪಗೊಂಡ ಸಿರಿ ಅಲ್ಲಿಂದ ಹೊರಟು ಹೊರಗೆ ಬಂದಿದ್ದಳು. ಅಷ್ಟರಲ್ಲಿ ಅವಳ ಹಿಂದೆಯೇ ಓಡಿ ಬಂದ ಅಜಿತ್ ತನ್ನ ಪ್ರೀತಿಯನ್ನು ಹೇಳಿಕೊಂಡು ಅವಳನ್ನು ತಬ್ಬಿ ಹಿಡಿದುಕೊಂಡಿದ್ದ. ಅವನು ಹಾಗೆ ತಬ್ಬಿದ್ದು ಸಿರಿಗೆ ಸ್ವಲ್ಪ ಕೂಡ ಇಷ್ಟ ಆಗಲಿಲ್ಲ. ಅವನಿಂದ ಬಿಡಿಸಿಕೊಳ್ಳಲು ಕೊಸರಾಡುತ್ತಿದ್ದಳು. ಆದರೆ ಅವನ ಉಡದಂತಹ ಹಿಡಿತದಿಂದ ಅವಳಿಗೆ ಬಿಡಿಸಿಕೊಳ್ಳೋಕೆ ಆಗುತ್ತಿರಲಿಲ್ಲ. ಹಾಗಾಗಿ ಸಹಾಯಕ್ಕೆಂದು ಸುತ್ತಲೂ ನೋಡಿದಳು. ಆದರೆ ಅವರು ಇದ್ದಿದ್ದು ಪಾರ್ಕಿಂಗ್ ಏರಿಯಾದಲ್ಲಿ. ಆದ್ದರಿಂದ ಅಲ್ಲಿ ಯಾರೂ ಇರಲಿಲ್ಲ. ಅವನ ಬಿಗಿ ಹಿಡಿತದಿಂದ ಬಿಡಿಸಿಕೊಳ್ಳಲು ಹರಸಾಹಸ ಪಟ್ಟ ಸಿರಿ, ಅಜಿತ್, ಏನು ಮಾಡ್ತಿದ್ದೀರಾ ನೀವು? ನನಗೆ ಹಿಂಸೆ ಆಗ್ತಿದೆ, ಬಿಡಿ ನನ್ನ. ನೋಡಿ, ಏನೇ ಮಾತನಾಡೋದಿದ್ರೂ ನನ್ನಿಂದ ದೂರ ನಿಂತು ಮಾತಾಡಿ ಎಂದು ಕೊಸರಾಡುತ್ತಲೇ ಹೇಳಿದಳು. ಆದರೆ ಈಗಾಗಲೇ ಅವನಿಗೆ ಕುಡಿದ ನಶೆ ತಲೆಗೆ ಏರಿದ್ದರಿಂದ ಅವಳ ಮಾತು ಅವನಿಗೆ ಬೇಡವಾಗಿತ್ತು. ಬಿಡ್ತೀನಿ ಇರಿ ಸಿರಿ, ಮೊದಲು ನನ್ನ ಪ್ರಶ್ನೆಗೆ ಉತ್ತರ ಕೊಡಿ. ನೀವು ಸಹ ನನ್ನ ಪ್ರೀತಿ ಮಾಡ್ತೀರಾ ಎಂದು ಕೇಳಿದವನು ಬಳಿಕ ತನ್ನ ತಲೆಗೆ ತಾನೇ ಹೊಡೆದುಕೊಂಡವನು, ಛೇ, ನಾನೆಂಥ ಪ್ರಶ್ನೆ ಕೇಳ್ತಾ ಇದ್ದೀನಿ ನೋಡಿ, ನಾನು ಕೇಳ್ತಾ ಇರೋ ಪ್ರಶ್ನೆನೇ ಸರಿ ಇಲ್ಲದಿದ್ದ ಮೇಲೆ ನೀವು ತಾನೇ ಹೇಗೆ ಉತ್ತರ ಕೊಡ್ತೀರಾ? ನೀವು ಹೇಳದಿದ್ದರೂ ನನಗೆ ಅರ್ಥ ಆಯಿತು ಬಿಡಿ. ನಿಮಗೂ ನಾನಂದರೆ ಇಷ್ಟ ತಾನೇ? ನನ್ನ ಹತ್ತಿರ ಬೇಕಾದಷ್ಟು ದುಡ್ಡಿದೆ ಗೊತ್ತಾ? ಈ ದುಡ್ಡು ನೋಡಿ ಅದೆಷ್ಟು ಜನ ಹುಡುಗಿಯರು ನನ್ನ ಹಿಂದೆ ಬಿದ್ದಿದ್ದರು ಅನ್ನೋ ಲೆಕ್ಕನೇ ಇಲ್ಲ ಎಂದವನು, ನಿಮಗೆ ಇನ್ನೊಂದು ಸತ್ಯ ಹೇಳಲಾ? ನಾನು ತುಂಬ ಜನ ಹುಡುಗಿಯರ ಜೊತೆ ಮಜಾ ಮಾಡಿದ್ದೀನಿ. ಆದರೆ ಅವರ್ಯಾರೂ ಒಂದು ವಾರಕ್ಕೂ ಜಾಸ್ತಿ ನನಗೆ ಇಷ್ಟನೇ ಆಗ್ತಾ ಇರಲಿಲ್ಲ. ಬಟ್ ನೀವೇ ಫಸ್ಟ್ ಗೊತ್ತಾ, 2 ವರ್ಷ ಆದರೂ ಇನ್ನೂ ನೆನಪಿನಲ್ಲಿ ಇರೋದು ಎಂದು ಕುಡಿದ ಮತ್ತಿನಲ್ಲಿ ಅವಳ ಕಿವಿ ಹತ್ತಿರ ಪಿಸುಗುಟ್ಟಿದನು. ಅವನ ಮಾತು ಕೇಳಿದ ಸಿರಿಗೆ ಅಸಹ್ಯ ಎನಿಸಿತು. ಆಗ ಕೂಡಲೇ ತನ್ನ ಶಕ್ತಿಯನ್ನೆಲ್ಲ ಒಗ್ಗೂಡಿಸಿ ಅವನನ್ನು ಹಿಂದೆ ತಳ್ಳಿದವಳು, ನನ್ನ ನೀವೇನು ಅನ್ಕೊಂಡಿದ್ದೀರಾ? ದುಡ್ಡಿಗೆ ಆಸೆಪಟ್ಟು ನಿಮ್ಮ ಜೊತೆ ಬರುವ ಹೆಣ್ಣು ಅಂತಾನಾ? ಆ ಥರ ಕನಸಲ್ಲೂ ಯೋಚನೆ ಮಾಡಬೇಡಿ. ಏನೋ ಸಹಾಯ ಮಾಡಿದಿರಲ್ಲ ಅಂತ ಇಷ್ಟು ಹೊತ್ತು ಸುಮ್ಮನೆ ಇದ್ದೆ ಅಷ್ಟೇ. ನನಗೆ ನೀವು ಇಷ್ಟ ಇಲ್ಲ, ಮತ್ತು ನನಗೆ ತೊಂದರೆ ಕೊಡಬೇಡಿ ಎಂದು ಹೇಳಿದವಳು ಅಲ್ಲಿಂದ ಹೊರಡಲು ಮುಂದಾದಳು. ಅಷ್ಟರಲ್ಲಿ ಅವಳು ಎಲ್ಲಿಗೂ ಹೋಗದ ರೀತಿಯಲ್ಲಿ ಅವಳ ಕೈ ಹಿಡಿದುಕೊಂಡವನು, ವಾಟ್, ನನ್ನ ನೀನು ರಿಜೆಕ್ಟ್ ಮಾಡ್ತಾ ಇದ್ದೀಯಾ? ಇದುವರೆಗೂ ನಾನು ಬಯಸಿದ ಹುಡುಗಿಯರು ಯಾರೂ ನನ್ನ ರಿಜೆಕ್ಟ್ ಮಾಡಿದ ಹಿಸ್ಟ್ರಿನೇ ಇಲ್ಲ ಗೊತ್ತಾ? ಅಂಥದ್ರಲ್ಲಿ ನೀನೊಬ್ಬಳು ಸಾಮಾನ್ಯ ರಿಪೋರ್ಟರ್, ನನ್ನಂಥ ಹೀರೋನ ರಿಜೆಕ್ಟ್ ಮಾಡೋದು ಅಂದರೆ ಏನು?
ಎಂದವನ ಮಾತು ಬಹುವಚನದಿಂದ ಏಕವಚನಕ್ಕೆ ತಿರುಗಿದ್ದವು. ಮತ್ತೆ ಅವನೇ ಮಾತು ಮುಂದುವರಿಸಿದವನು, ನನ್ನ ರಿಜೆಕ್ಟ್ ಮಾಡಿ ನನ್ನ ಈಗೋಗೆ ಹರ್ಟ್ ಮಾಡಿದ್ದೀಯ ನೀನು. ಸೊ ನನ್ನ ಈಗೋ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರವಾದರೂ ನನಗೆ ನೀನು ಬೇಕು ಎಂದವನು ಮತ್ತೆ ಅವಳನ್ನು ತಬ್ಬಿಕೊಳ್ಳಲು ಮುಂದಾದನು. ಆಗ ಸಿರಿಯ ತಾಳ್ಮೆಯೂ ನೆಲಕಚ್ಚಿತ್ತು. ಅವನ ಕಪಾಳಕ್ಕೆ ಬೀಸಿ ಹೊಡೆದವಳು, ಒಳ್ಳೆ ಮಾತಿನಲ್ಲಿ ಹೇಳಿದರೆ ನಿನ್ನಂತಹ ಲೋಫರ್ಗಳಿಗೆ ಅರ್ಥ ಆಗಲ್ಲ, ಹಾಗಾಗಿ ನಿನ್ನಂಥವರಿಗೆ ಹೀಗೆ ಹೇಳಬೇಕು ಎಂದಳು ಕೋಪದಲ್ಲಿ. ಅವಳು ತನಗೆ ಹೊಡೆದಿದ್ದನ್ನು ನೋಡಿ ಕೆಂಡಾಮಂಡಲವಾಗಿದ್ದ ಅಜಿತ್, ಎಷ್ಟೇ ಕೊಬ್ಬು ನಿನಗೆ, ನನಗೇ ಹೊಡಿತೀಯ ಅಲ್ವಾ, ನೋಡ್ತಿರು ಹೇಗೆ ನಿನ್ನ ಕೊಬ್ಬು ಇಳಿಸ್ತೀನಿ ಅನ್ನೋದನ್ನು ಎಂದವನು ಅವಳ ಮುಡಿಗೆ ಕೈ ಹಾಕಿ ಅವನ ಕಾರು ನಿಂತಲ್ಲಿಗೆ ಎಳೆದುಕೊಂಡು ಹೊರಟನು. ಅವನ ಹಿಡಿತದಿಂದ ನಲುಗಿ ಹೋಗಿದ್ದಳು ಸಿರಿ. ಕೂಡಲೇ ಕಾಪಾಡಿ, ಯಾರಾದರೂ ಕಾಪಾಡಿ, ಪ್ಲೀಸ್ ಸೇವ್ ಮೀ ಎಂದು ಅವನಿಂದ ಬಿಡಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಾ ಕಿರುಚಿಕೊಳ್ಳುತ್ತಿದ್ದಳು. ಸ್ವಲ್ಪ ದೂರ ಅವಳನ್ನು ಅದೇ ರೀತಿಯಲ್ಲಿ ಎಳೆದುಕೊಂಡು ಬಂದ ಅಜಿತ್ ತನ್ನ ಕಾರಿನ ಲಾಕ್ ತೆಗೆದು ಅವಳನ್ನು ಒಳಗೆ ದಬ್ಬಿ ಮತ್ತೆ ಕಾರಿನ ಡೋರನ್ನು ಲಾಕ್ ಮಾಡಿದನು. ಈಗ ಸಿರಿಗೆ ಏನು ಮಾಡಬೇಕೆಂದು ತೋಚದೆ ದಂಗಾಗಿ ಬಿಟ್ಟಳು. ಕಾರಿನ ಡೋರ್ ತೆಗೆಯಲು ಪ್ರಯತ್ನ ಮಾಡಿದರೂ ಅದು ತೆಗೆದುಕೊಳ್ಳುತ್ತಿರಲಿಲ್ಲ. ಕಾರಿನ ಕಿಟಕಿಯನ್ನು ತನ್ನ ಎರಡೂ ಕೈಗಳಿಂದ ಬಡಿದು ಯಾರಾದರೂ ತನ್ನನ್ನು ಕಾಪಾಡಲು ಬಂದರೆ ಸಾಕು ಎಂದುಕೊಳ್ಳುತ್ತಿದ್ದಳು ಸಿರಿ. ತನ್ನ ಅಸಹಾಯಕ ಪರಿಸ್ಥಿತಿ ನೆನೆದು ಅವಳ ಕಣ್ಣಲ್ಲಿ ನೀರು ಸುರಿಯುತ್ತಿತ್ತು. ಅವಳನ್ನು ಒಳಗೆ ತಳ್ಳಿದವನು ಡ್ರೈವರ್ ಸೀಟಿನ ಡೋರ್ ಓಪನ್ ಮಾಡಿ ಅದರೊಳಗೆ ಇನ್ನೇನು ಕುಳಿತುಕೊಳ್ಳಬೇಕು, ಅಷ್ಟರಲ್ಲಿ ಯಾರೋ ಹಿಂದಿನಿಂದ ಬಲವಾಗಿ ಬಿಟ್ಟಿದ್ದರು ಅವನ ಕೆನ್ನೆಗೆ. ಹಿಂದೆಯೇ ಅವನ ಕಿವಿಯಿಂದ ರಕ್ತ ಬರಲು ಶುರುವಾದಾಗ ಗಾಬರಿಯಿಂದ ಹಿಂದೆ ತಿರುಗಿ ನೋಡುತ್ತಾನೆ. ಅಲ್ಲಿ ಮುಖಕ್ಕೆ ಬಟ್ಟೆ ಸುತ್ತಿಕೊಂಡು ಒಬ್ಬ ನಿಂತಿದ್ದನು. ಅವನು ಯಾರು ಅನ್ನೋದು ಗೊತ್ತಾಗದೆ, ಏಯ್ ಯಾರೋ ನೀನು, ನನ್ನ ಮೇಲೆ ಕೈ ಮಾಡೋಕ್ಕೆ ಎಷ್ಟೋ ಧೈರ್ಯ ನಿನಗೆ ಎಂದು ಅವನ ಮಾತು ಪೂರ್ತಿಯಾಗೋಕ್ಕೂ ಮುಂಚೆ ಅವನ ಮೂಗಿಗೆ ಮತ್ತೊಂದು ಏಟು ಕೊಟ್ಟಿದ್ದನು. ಆ ಏಟನ್ನು ಸುಧಾರಿಸಿಕೊಳ್ಳೋಕ್ಕೂ ಮೊದಲೇ ಬಿದ್ದಿತ್ತು ಮತ್ತೊಂದು ಏಟು. ಕಾರಿನ ಹಿಂದಕ್ಕೆ ಒರಗಿಸಿಕೊಂಡು ಒಂದರ ನಂತರ ಒಂದರಂತೆ ಹೊಡೆದನು ಅವನ ಬಾಯಿ, ಮೂಗು, ಕಿವಿ ಎಲ್ಲದರಲ್ಲೂ ರಕ್ತ ಸುರಿಯುವಂತೆ. ಮೊದಲೇ ಕುಡಿದು ಚಿತ್ತಾಗಿದ್ದ ಅಜಿತ್ಗೆ ಅವನ ಏಟಿನಿಂದ ಪ್ರಜ್ಞೆ ತಪ್ಪಿತು. ಆಗ ಅವನನ್ನು ಅದೇ ಕಾರಿನೊಳಗೆ ತಳ್ಳಿದವನು ನಂತರ ಸಿರಿ ಇದ್ದಲ್ಲಿಗೆ ಬಂದು ಅವಳನ್ನು ಕಾರಿನಿಂದ ಕೆಳಗಿಳಿಸಿದನು. ಅವನು ಮುಖದ ತುಂಬ ಬಟ್ಟೆ ಸುತ್ತಿದ್ದರೂ ಸಹ ಅವನ್ಯಾರು ಅನ್ನೋದು ಚೆನ್ನಾಗಿಯೇ ಗೊತ್ತಾಗಿತ್ತು ಸಿರಿಗೆ. ಆಗ ಅವನನ್ನು ಗಟ್ಟಿಯಾಗಿ ತಬ್ಬಿದವಳು, thank you Sudhi, thank you so much, ನೀನು ಬರಲಿಲ್ಲ ಅಂದಿದ್ದಿದ್ರೆ ನನ್ನ ಕತೆ ಏನಾಗ್ತಿತ್ತೋ ಗೊತ್ತಿಲ್ಲ ಎಂದು ಹೇಳಿಕೊಂಡು ಜೋರಾಗಿ ಅಳತೊಡಗಿದಳು. ಆಗ ಅವಳ ತಲೆ ನೇವರಿಸಿ ಸಮಾಧಾನ ಮಾಡಿದ ಸುಧಿ, ಸಿರಿ, ಕಾಮ್ ಡೌನ್, ಈಗ ಏನೂ ಆಗಿಲ್ಲ ಅಲ್ವಾ, ನಾನು ಬಂದಿದ್ದೀನಿ ಅಲ್ವಾ, ಮತ್ತ್ಯಾಕೆ ಅಳೋದು ಎಂದು ಸಮಾಧಾನಿಸಿದನು. ಸ್ವಲ್ಪ ಹೊತ್ತು ಹಾಗೆ ಸುಧಾರಿಸಿಕೊಂಡ ಸಿರಿ ನಂತರ ಅವನಿಂದ ದೂರ ಸರಿದು, ಬಾ ಇಲ್ಲಿಂದ ಬೇಗ ಹೋಗೋಣ, ನಾವೇ ಇವನನ್ನು ಹೀಗೆ ಪ್ರಜ್ಞೆ ತಪ್ಪುವ ಹಾಗೆ ಹೊಡೆದಿದ್ದು ಅಂತ ಯಾರಿಗಾದರೂ ಗೊತ್ತಾದರೆ ನಾಳೆ ಅದೇ ಹೆಡ್ಲೈನ್ಸ್ ಆಗುತ್ತೆ ಎಂದು ಅವಸರ ಮಾಡಿದಳು. ಆಗ ಅವಳನ್ನು ತಡೆದವನು ಮತ್ತೆ ಅಜಿತ್ ಇದ್ದಲ್ಲಿಗೆ ಬಂದು ಅವನನ್ನು ಡ್ರೈವರ್ ಸೀಟಿನಲ್ಲಿ ಸರಿಯಾಗಿ ಕೂರಿಸಿ ಅವನ ತಲೆಯನ್ನು ಕಾರಿನ ಸ್ಟೇರಿಂಗ್ಗೆ ಒರಗಿಸಿ ನಂತರ ಕಾರಿನ ಡೋರ್ ಲಾಕ್ ಮಾಡಿ ಬಂದನು. ಏನು ಮಾಡಿದೆ ಈಗ ನೀನು? ಕೇಳಿದಳು ಅವನ ರೀತಿ ಅರ್ಥವಾಗದೆ. ಅದೇನೂ ಇಲ್ಲ, ಪಾರ್ಟಿ ಮುಗಿಸ್ಕೊಂಡು ಎಲ್ಲರೂ ಬಂದರೆ ಕುಡಿದು ಟೈಟಾಗಿ ಕಾರ್ನಲ್ಲೇ ಮಲಗಿದ್ದಾನೆ ಅಂದುಕೊಳ್ಳಲಿ ಅಂತ ಹಾಗೆ ಮಾಡಿದೆ ಅಷ್ಟೆ. ಇನ್ನು ನಾಳೆ ಬೆಳಗ್ಗೆವರೆಗೂ ಅವನಿಗೆ ಎಚ್ಚರವಾಗಲ್ಲ ಬಾ ಎಂದು ಅವಳ ಜೊತೆ ಅಲ್ಲಿಂದ ಹೊರಟನು. ಈ ಕಡೆ ಪಾರ್ಟಿಯಿಂದ ಅರ್ಧಕ್ಕೆ ಹೊರಟು ಬಂದ ಸಾಮ್ರಾಟ್ ಕೋಪ ಇನ್ನೂ ಕಮ್ಮಿಯಾಗಿರಲಿಲ್ಲ. ಮನೆಗೆ ಬಂದವನು ಕೂಡಲೇ ಬಾತ್ರೂಮ್ ಹೊಕ್ಕಿ ಶವರ್ ಆನ್ ಮಾಡಿ ಅದರ ಕೆಳಗೆ ನಿಂತುಕೊಂಡನು. ಶವರ್ನಿಂದ ಬೀಳುತ್ತಿರುವ ತಣ್ಣನೆಯ ನೀರು ಕೂಡ ಅವನ ಕೋಪವನ್ನು ಶಮನ ಮಾಡುವಲ್ಲಿ ಸೋಲುತ್ತಿತ್ತು. ಸರಿಸುಮಾರು ಅರ್ಧ ಗಂಟೆಗಳ ಕಾಲ ಹಾಗೇ ನಿಂತ ಬಳಿಕ ಸ್ವಲ್ಪ ಮಟ್ಟಿಗೆ ಅವನ ಕೋಪ ಕಮ್ಮಿಯಾಗಿ ಅವನ ಮನಸ್ಸು ಸಹಜ ಸ್ಥಿತಿಗೆ ಬಂದ ಮೇಲೆ ಒದ್ದೆಯಾಗಿದ್ದ ತನ್ನ ಬಟ್ಟೆಯನ್ನು ಚೇಂಜ್ ಮಾಡಿ ಹೊರಗೆ ಬಂದನು. ನಂತರ ಅಲ್ಲಿಂದ ತನ್ನ ಸ್ಟಡಿ ರೂಮ್ಗೆ ಹೋದವನು ಅದರ ಒಳಗೆ ಇದ್ದ ಮತ್ತೊಂದು ಸೀಕ್ರೆಟ್ ರೂಮ್ ಹೊಕ್ಕನು. ಆ ರೂಮಿನ ತುಂಬ ಸಾವಿರಾರು ನೆನಪುಗಳಿದ್ದವು. ಆ ರೂಮಿನಲ್ಲಿ ಇದ್ದ ಒಂದು ದೊಡ್ಡ ಫೋಟೋ ಮುಂದೆ ನಿಂತುಕೊಂಡವನ ಕಣ್ಣಲ್ಲಿ ನೀರಿತ್ತು. ಕೆಲ ಸಮಯ ಅಲ್ಲೇ ಇದ್ದು ಆ ಫೋಟೋದ ಜೊತೆ ಒಂದಷ್ಟು ಹೊತ್ತು ಮನಸ್ಸು ಬಿಚ್ಚಿ ಮಾತನಾಡಿದ ನಂತರ ಅವನ ಮನಸ್ಸು ಪೂರ್ತಿಯಾಗಿ ತಿಳಿಯಾಗಿತ್ತು. ನಂತರ ಆ ರೂಮ್ನಿಂದ ಹೊರಗೆ ಬಂದು ಊಟವನ್ನು ಸಹ ಮಾಡದೆ ಹಾಗೆ ಮಲಗಿಕೊಂಡನು. ಸಿರಿ ಆ ಎಲ್ಲ ಜಂಜಾಟಗಳನ್ನು ಮುಗಿಸಿಕೊಂಡು ಮನೆಗೆ ಬರುವಷ್ಟರಲ್ಲಿ ತಡರಾತ್ರಿಯಾಗಿತ್ತು. ಮನೆಗೆ ಬಂದವಳೇ ಮೊದಲು ಅಲ್ಲಿ ಏನು ನಡೆಯಿತು ಅನ್ನೋದನ್ನು ಸಾಮ್ರಾಟ್ಗೆ ಹೇಳಿ ಎಲ್ಲವನ್ನೂ ಕ್ಲಿಯರ್ ಮಾಡಿಕೊಳ್ಳಬೇಕು ಅಂದುಕೊಂಡು ಬಂದವಳಿಗೆ ಸಾಮ್ರಾಟ್ ಅದಾಗಲೇ ಮಲಗಿ ನಿದ್ದೆ ಮಾಡುತ್ತಿರುವುದನ್ನು ನೋಡಿ ಸುಮ್ಮನಾದಳು. ತಾನು ಸಹ ಫ್ರೆಶ್ ಆಗಿ ಬಂದವಳಿಗೆ ಊಟ ಮಾಡಲು ಮನಸ್ಸಿರಲಿಲ್ಲ. ಹಾಗಾಗಿ ಹಾಗೆ ಮಲಗಿಬಿಟ್ಟಳು. ಮರುದಿನ ಬೆಳಗ್ಗೆ ಸಾಮ್ರಾಟ್ಗಿಂತ ಬೇಗ ಎದ್ದ ಸಿರಿ ಸ್ನಾನ ಮಾಡಿ ಅವನಿಗಿಷ್ಟವಾದ ತಿಂಡಿಯನ್ನು ವಸುಂಧರಾ ಅವರ ಬಳಿ ಕೇಳಿ ತಿಳಿದುಕೊಂಡು ಅದನ್ನೇ ಮಾಡಿದಳು. ಸಾಮ್ರಾಟ್ ಸಹ ಎದ್ದು ತನ್ನ ದಿನನಿತ್ಯದ ವರ್ಕೌಟ್ ಮುಗಿಸಿ ಫ್ರೆಶ್ ಆಗಿ ತಿಂಡಿಗೆ ಎಂದು ಕೆಳಗೆ ಬಂದನು. ಅವನು ಬಂದಿದ್ದನ್ನು ನೋಡಿದ ಸಿರಿ ತಿಂಡಿಯ ಪಾತ್ರೆಯನ್ನು ಟೇಬಲ್ ಮೇಲೆ ತಂದು ಜೋಡಿಸಿ ಅವನಿಗೆ ಬಡಿಸುತ್ತಾ ಅವನ ಮುಖ ನೋಡಿದಳು. ಅವನ ಮುಖದಲ್ಲಿ ನಿನ್ನೆಯ ಹಾಗೆ ಕೋಪವಾಗಲಿ ತಿರಸ್ಕಾರವಾಗಲಿ ಏನೂ ಇರಲಿಲ್ಲ. ಎಕ್ಸ್ಪ್ರೆಷನ್ ಲೆಸ್ ಆಗಿ ಕುಳಿತು ಅವಳು ಬಡಿಸಿದ್ದನ್ನು ಸುಮ್ಮನೆ ತಿನ್ನುತ್ತಿದ್ದನು. ಆಗ ತಾನೇ ಮಾತಿಗಿಳಿದ ಸಿರಿ, ಸಾಮ್ರಾಟ್ ಕರೆದಳು. ಹೇಳು ತಿಂಡಿಯನ್ನು ತಿನ್ನುತ್ತಾ ಹೇಳಿದನು. ನಿನ್ನೆ ನೀವು ಅಂದುಕೊಂಡ ಹಾಗೆ ಏನೂ ಇಲ್ಲ. ಅಸಲಿಗೆ ಏನಾಯಿತು ಅಂದರೆ ಎಂದು ಎಂದು ನಿನ್ನೆ ನಡೆದಿರುವುದರ ಬಗ್ಗೆ ಸಾಮ್ರಾಟ್ಗೆ ವಿವರಿಸಲು ಮುಂದಾಗಿದ್ದ ಸಿರಿಯ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿದವನು, ಅದರ ಬಗ್ಗೆ ನನಗೆ ಯಾಕೆ ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದೀಯಾ? ಅದು ನಿನ್ನ ಪರ್ಸನಲ್ ಮ್ಯಾಟರ್. ಪರ್ಸನಲ್ ಹಾಗೂ ಪ್ರೊಫೆಷನಲ್ ಲೈಫ್ಗೆ ತಲೆ ಹಾಕೋ ಹಾಗಿಲ್ಲ ಅಂತ ಈಗಾಗಲೇ ನಿರ್ಧಾರ ಮಾಡಿ ಆಗಿದೆ ಅಲ್ವಾ? ಹಾಗಾಗಿ ನಿನ್ನ ಪರ್ಸನಲ್ ವಿಷಯವನ್ನೆಲ್ಲ ನನಗೆ ಹೇಳೋ ಅಗತ್ಯ ಇಲ್ಲ ಎಂದವನು, ಅಂಡ್ ರಿಮೆಂಬರ್ ಒನ್ ಥಿಂಗ್, ನಾವಿಬ್ಬರು ಡಿವೋರ್ಸ್ ಪೇಪರ್ಗೆ ಸೈನ್ ಮಾಡಿದ್ದರೂ ಸಹ ನಮ್ಮಿಬ್ಬರಿಗೆ ಇನ್ನೂ ಡಿವೋರ್ಸ್ ಆಗಿಲ್ಲ. ಇನ್ನು ನೀನು ನನ್ನ ಹೆಂಡತಿಯಾಗಿಯೇ ಇದ್ದೀಯಾ. ಸೊ ಅವನ ಜೊತೆ ಲವ್ಗಿಂತ ಜಾಸ್ತಿ ಮುಂದುವರಿಯೋಕ್ಕೂ ಮುಂಚೆ ಇದು ನಿನ್ನ ತಲೆಯಲ್ಲಿ ಇದ್ದರೆ ಒಳ್ಳೆಯದು ಎಂದನು ತಣ್ಣಗೆ. ಅವನ ಮಾತಿನ ಒಳಾರ್ಥವನ್ನು ಅರ್ಥ ಮಾಡಿಕೊಂಡ ಸಿರಿಗೆ ಕೋಪ ಬಂದಿತ್ತು. ಆಗ ಸಾಮ್ರಾಟ್, ನನ್ನ ಬಗ್ಗೆ ಏನು ಅಂದ್ಕೊಂಡಿದ್ದೀರಾ ನೀವು? ನನ್ನನ್ನೇನು ನಡತೆಗೆಟ್ಟವಳು ಅಂತ ಅಂದ್ಕೊಂಡಿದ್ದೀರಾ? ಕೇಳಿದಳು ಕೋಪದಲ್ಲಿ. ಸಾಮಾನ್ಯವಾಗಿ ಅವನ ಎದುರು ಕೋಪ ಮಾಡಿಕೊಳ್ಳೋದಾಗಲಿ, ಧ್ವನಿ ಏರಿಸಿ ಮಾತನಾಡೋದಾಗಲಿ ಮಾಡುತ್ತಿರಲಿಲ್ಲ ಅವಳು. ಆದರೆ ಇಂದಿನ ಸಾಮ್ರಾಟ್ ಮಾತುಗಳನ್ನು ಕೇಳಿ ನಿಜಕ್ಕೂ ಅವಳಿಗೆ ಕೋಪ ಬಂದಿತ್ತು. ನಡತೆಗೆಟ್ಟವಳು ಅನ್ನೋ ಪದವನ್ನು ನಾನು ಬಳಸಲೇ ಇಲ್ಲವಲ್ಲ. ನಿನಗೆ ನೀನೇ ಏನೇನೋ ಅಂದುಕೊಂಡರೆ ಅದು ನನ್ನ ತಪ್ಪಲ್ಲ. ನನ್ನ ಮಾತಿನ ಅರ್ಥ ಇಷ್ಟೇ, ನನಗೆ ಡಿವೋರ್ಸ್ ಕೊಟ್ಟು ಹೋಗೋಕ್ಕೂ ಮುಂಚೆ ಅವನ ಜೊತೆ ಮತ್ತೊಂದು ಮದುವೆ ಎಂದು ಮುಂದುವರಿಯಬೇಡ. ಆಮೇಲೆ ನಿನ್ನ ಲೈಫೇ ಕಾಂಪ್ಲಿಕೇಟೆಡ್ ಆಗೋದು ಅನ್ನೋ ಅರ್ಥದಲ್ಲಿ ನಾನು ಹೇಳಿದ್ದು ಎಂದವನು ತಿಂಡಿ ಮುಗಿಸಿ ಅಲ್ಲಿಂದ ಹೊರಟು ಹೋಗಿದ್ದನು. ಅವನು ಹೋದತ್ತಲೇ ನೋಟ ನೆಟ್ಟ ಸಿರಿಗೆ ಬೇಸರವಾಯಿತು. ಅವನು ಹೇಗೆ ಅನ್ನೋದನ್ನು ಅರ್ಥ ಮಾಡಿಕೊಳ್ಳೋದೇ ಅವಳಿಗೊಂದು ಸವಾಲಾಗಿತ್ತು.